ಅದನ್ನ ಹಾಕೊಂಡ್ರೆ ಹಾಕೊಂಡು ಕಾರ್ಯ ಕಡಿಕೆ.
ಬೌದ್ಧನ ಸ್ವಪ್ನದಲ್ಲಿ ಬೌದ್ಧನಂತೆ ಮೌನವಾಗಿರುವಂಥ ನಮ್ಮ ಗೆಳೆಯರ ಬಳಗವನ್ನು ತಾವಿಲ್ಲಿ ಕಾಣಬಹುದು.
ರಜೆ ಹಚ್ಚಿದ್ರ ಕಲ್ಲಡಿಗೆ.
ಹಲೋ ವೀಕ್ಷಕರೇ, ನೋಡಿ, ಇದು ಭಾರತ ದೇಶದ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ತಾಲೂಕಿನಲ್ಲಿರುವಂಥ ಟಿಬೆಟಿಯನ್ ಕ್ಯಾಂಪು. ಇಲ್ಲಿ ನಾವು ವೀಕ್ಷಿಸಬಹುದಾಗಿದೆ ಏನಂದರೆ, ನಮ್ಮ ದೇಶದಲ್ಲೇ ಇರುವಂತಹ ನಮ್ಮ ಸಂಸ್ಕೃತಿ, ಸ್ಥಳ, ಭೌಗೋಳಿಕ ಹಿನ್ನೆಲೆ ಇರುವಂತಹ ನಮ್ಮ ದೇಶದಲ್ಲಿ ಈ ಒಂದು ಪ್ರದೇಶವನ್ನು ನಾವು ವೀಕ್ಷಣೆ ಮಾಡುತ್ತಿರುವಾಗ ಇಲ್ಲಿರುವಂಥ ಸ್ವಚ್ಛತೆ, ಇಲ್ಲಿರುವಂತಹ ಒಂದು ರಸ್ತೆಗಳ ನಿರ್ಮಾಣ, ದೇವಸ್ಥಾನಗಳ ಬಗ್ಗೆ ಇರುವಂಥ ಆಚರಣೆಗಳು ಮುಂತಾದವುಗಳನ್ನು ನಾವಿಲ್ಲಿ ಗಮನಿಸಬೇಕಾದಂಥ ಅಂಶಗಳನ್ನು ತಾವಿಲ್ಲಿ ನೋಡಬಹುದಾಗಿದೆ. ಕಾರಣ ನೋಡಿ, ಈ ಮಂದಿರವನ್ನು ಅಚ್ಚುಕಟ್ಟಾದ ವಾತಾವರಣವನ್ನು ತಾವಿಲ್ಲಿ ವೀಕ್ಷಿಸಬಹುದಾಗಿದೆ. ಇದು ಒಂದು ನಮ್ಮ ದೇಶದಲ್ಲಿದೆಯೋ ಅಥವಾ ಟಿಬೆಟಿಯನ್ ದೇಶದಲ್ಲಿದೆಯೋ ಎಂಬ ಪರಿಕಲ್ಪನೆ, ಅನುಮಾನ ನಮಗೆ ಹುಟ್ಟುವುದು ಸಹಜ. ಈ ಸ್ಥಳವನ್ನು ವೀಕ್ಷಣೆ ಮಾಡುತ್ತಿರುವಾಗ ಈ ರೀತಿಯಾದಂಥ ಪರಿಕಲ್ಪನೆ ನಮ್ಮ ದೇಶದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ಭಾರತದಲ್ಲಿ ಇರುವಂತಹ ರಾಜಕೀಯ ಮುಖಂಡರಲ್ಲಿ ಕೂಡ ಒಂದು ಆಸಕ್ತಿ ಬಂದರೆ ಇದರ ಪರಿಕಲ್ಪನೆಯಿಂದ ನಾವು ತಿಳಿದುಕೊಳ್ಳುವಂತಹ ಅಂಶಗಳನ್ನು ನಾವಿಲ್ಲಿ ಸ್ವಚ್ಛತೆಯಿಂದ ಅನಾರೋಗ್ಯ, ಇವತ್ತಿಗೆ ಬರುವಂಥ ಡೆಂಗೂ ಜ್ವರಗಳು, ಅನೇಕ ಕಾಯಿಲೆಗಳು ಬಡವರ ಒಂದು ಪಾಲಿಗೆ ಮಾರ್ಮಿಕವಾದಂಥ ಒಂದು ಹೊಡೆತವನ್ನು ನೀಡುವಂಥ ಪರಿಕಲ್ಪನೆಗಳನ್ನು ನಾವಿಲ್ಲಿ ಗಮನಿಸುವುದು. ಇದಕ್ಕೆ ಕಾರಣ ಸ್ವಚ್ಛತೆ. ಇಂಥ ಸ್ವಚ್ಛತೆಯನ್ನು ನಮ್ಮ ಭಾರತ ದೇಶದಲ್ಲಿಯೂ ಕೂಡ ಪ್ರತಿಯೊಂದು ರಸ್ತೆಗಳಾಗಲಿ, ಗ್ರಾಮೀಣ ಪ್ರದೇಶಗಳಲ್ಲಾಗಲಿ, ಶಹರ ಪ್ರದೇಶಗಳಲ್ಲಾಗಲಿ ನಾವು ಅಳವಡಿಸಿಕೊಳ್ಳುವ ಮೂಲಕ ಆರೋಗ್ಯವಂತ ಸಮಾಜಕ್ಕೆ ಇನ್ನೂ ಹೆಚ್ಚಿನ ಆದ್ಯತೆಯನ್ನು ನೀಡಲು ಸಹಕಾರಿಯಾಗುತ್ತದೆ ಎಂಬ ಅಂಶದ ಮೇರೆಗೆ ಈ ವಿಷಯವಾಗಿ ನಾನು ಇಲ್ಲಿ ತಿಳಿಸ್ತಾ ಇದ್ದೇನೆ. Manjunath Malagi, ದ್ಯಾವನಕೊಂಡ. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ. ಪ್ರಕೃತಿಯ ಸಿರಿಯಲ್ಲಿ ತಾವು ವೀಕ್ಷಿಸಬಹುದಂಥ ಪರ್ವತಗಳನ್ನು ತಾವಿಲ್ಲಿ ನೋಡಬಹುದು. ಎಷ್ಟೊಂದು ಸುಂದರವಾದಂತಹ ನಿಸರ್ಗಮಯ ವಾತಾವರಣದಲ್ಲಿ ಇಲ್ಲಿರುವಂಥ ಟಿಬೆಟಿಯನ್ ಕ್ಯಾಂಪ್ ತಾವಿಲ್ಲಿ ವೀಕ್ಷಿಸಬಹುದು. ಒಳಗಡೆ ಹೋಗೋಣ. ಸುಂದರವಾದ ಚಿತ್ರಣಗಳನ್ನು ನಮ್ಮ ಪ್ರಹ್ಲಾದ್ ಚಿತ್ರಿಸುತ್ತಿರುವಂತಹ ಒಂದು ದೃಶ್ಯವನ್ನು ತಾವಿಲ್ಲಿ ಕಾಣಬಹುದು. ಯಾಕೆಂದರೆ ಅವನು ಪಕ್ಷಿಗಳ ಪ್ರಿಯ ಹಾಗೂ ನಿಸರ್ಗ ಪ್ರಿಯ. ಪ್ರತಿಯೊಂದು ಒಂದು ಆರ್ಟಿಕಲನ್ನು ಆಗಲಿ ಅಥವಾ ಪ್ರತಿಯೊಂದು ವಸ್ತುವನ್ನಾಗಲಿ ತನ್ನದೇ ಆದ ಒಂದು ವಿಭಿನ್ನ ವಿಶಿಷ್ಟ ರೀತಿಯ ಅವನು ವೀಕ್ಷಿಸುವುದಾಗಲಿ ಛಾಯಾಗ್ರಹಣ ಮಾಡುವುದರಲ್ಲಿ ಒಂದು ಉತ್ತಮವಾದಂಥ ಒಂದು ಕೊಡುಗೆಯನ್ನು ನೀಡುವುದರಲ್ಲಿ ಅವನು ಪ್ರಥಮನಾಗಿದ್ದಾನೆ. ಅವನೇ ನಮ್ಮ ಪ್ರಹ್ಲಾದ್ ಗೌಡ. ತಾವು ವೀಕ್ಷ ಇವನೇ ನೋಡಿ ನಮ್ಮ ಪ್ರಹ್ಲಾದ್ ಗೌಡ. ಇಂತಹ ಒಂದು ಹವ್ಯಾಸಿ ಛಾಯಾಗ್ರಾಹಕರನ್ನು ನಾವು ಪಡೆಯೋದು ಪುಣ್ಯ ಅನ್ಬೋದು. ಯಾಕಂದರೆ ಪ್ರತಿಯೊಂದು ಒಂದು ಪಕ್ಷಿಗಳ ಧ್ವನಿಯಾಗಲಿ, ಅವುಗಳ ಚಲನವಲನಗಳಾಗಲಿ, ಅವುಗಳ ಬಗ್ಗೆ ಒಂದು ಬರೆಯುವಂಥ ಪ್ರತಿಯೊಂದನ್ನು ಕೂಡ ತಾವು ಮಾಡುವಂಥ ಹವ್ಯಾಸವನ್ನು ಬೆಳೆಸಿಕೊಂಡಂಥ ಪ್ರಹ್ಲಾದ್ ಗೌಡ ಇವರನ್ನು ನಾವು ಕಾಣೋದು ಈ ಒಂದು ಸಿರಿಯಲ್ಲಿ ತಾವು ನೋಡ್ಬೋದು. ಈಗ ಟಿಬೆಟಿಯನ್ನಲ್ಲಿರುವಂತಹ ಮುಖ್ಯ ಧರ್ಮ ಅಂದರೆ ಚೈನೀಸ್ ಭಾಷೆಯನ್ನು ತಾವಿಲ್ಲಿ ಮಾತಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ತಮ್ಮ ಬೌದ್ಧ ಧರ್ಮವನ್ನು ತಾವಿಲ್ಲಿ ಪರಿಪಾಲನೆ ಮಾಡುತ್ತಾ ಅನೇಕ ತಮ್ಮ ದೇವಸ್ಥಾನಗಳನ್ನು ಕೂಡ ತಾವಿಲ್ಲಿ ನಿರ್ಮಿಸಿ ತಮ್ಮದೇ ಆದ ಒಂದು ಸಂಸ್ಕೃತಿ ಪರಂಪರೆಯನ್ನು ತಾವಿಲ್ಲಿ ಬಿಂಬಿಸುತ್ತಿರುವುದನ್ನು ತಾವಿಲ್ಲಿ ಕನೆ ನೋಡಬಹುದಾಗಿದೆ. ವರದಿ ಮಂಜುನಾಥ್ ಮಾಳಗಿ, ದ್ಯಾವನಕೊಂಡ. ಇಂತಹ ವೀಕ್ಷಣೆಗಳನ್ನು ತಾವೆಲ್ಲ ನೋಡಿ ಪ್ರೋತ್ಸಾಹಿಸಲು ತಮ್ಮಲ್ಲಿ ವಿನಂತಿ. ವಂದನೆಗಳು.